ಉಧೋ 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 ಅನ್ನೋದ. ಚೌಡಿಕೆ ಅಂದ್ರೆ ಏನು ಅಂದ್ರೆ, ಈ ವಾದ್ಯಕ್ಕೊಂದು ಶ್ರುತಿ ಅಂತ ಇರ್ತಾ ಇದೆ. ತಂಬೂರಿ ಈ ವಾದ್ಯ ಇರ್ಬೇಕಾದ್ರೆ ಅದು ಶ್ರುತಿ ಇರುತ್ತೆ. ಚೌಡಿಕೆ, ಇದಕ್ಕೆ ಚೌಡವಾದ್ಯ ಅಂತ ಸಂಸ್ಕೃತದ ಹೆಸರು. ಚಕ್ರೇಶ್ವರಿ ಚೌಡವಾದ್ಯ ಪ್ರವಾದನ ಪರಾಯಣ, ಅದು ಚೌಡವಾದ್ಯ, ಚೌಡಿಕೆ ಶ್ರುತಿ ಇದ್ದಾಗ ಇರ್ತಾ ಇದೆ. ಅದಕ್ಕೆ ಅದು ಚಂದ ಅಂದ್ರೆ ಛಂದ, ಛಂದಾಂಸಿ ಯಸ್ಯ ಪರ್ಣಾನಿ ಹೇಳ್ತೀವಲ್ಲ, ಛಂದ, ಛಂದಸ್ಸು ಅಂದ್ರೆ ವೇದ. ಆ ವೇದ ಅನ್ನತಕ್ಕಂತಹ ಅದೇ ಶ್ರುತಿ, ವೇದಕ್ಕೆ ಶ್ರುತಿ ಅಂತ ಹೆಸರು, ಅದೇ ಶ್ರುತಿ. ಚಂದ ವಿವೇಕದ ಚೌಡಿಕೆ ಹಿಡಿದು ಒಂದೇ ನಿಷ್ಠೆಯ ತಂತಿಯ ಬಿಗಿದು. ವೇದಗಳಲ್ಲಿ ಅಗ್ನಿ ಶ್ರೇಷ್ಠ ಅಂತ ಹೇಳ್ಬಿಟ್ಟಿದ್ದಾರೆ ಫುಲ್ ಸ್ಟಾರ್ಟಿಂಗ್ ಅಲ್ಲಿ. ಯಾವುದೋ 88ನೇ ಸೂಕ್ತದಲ್ಲಿ ನಾರಾಯಣ ವಿಷ್ಣು ದೇವರಿಗೆ ಹೇಳ್ತಾರೆ, ಮತ್ತೆ 40ನೇ ಸೂಕ್ತದಲ್ಲಿ ರುದ್ರದೇವರ ಶ್ರೇಷ್ಠ ಅಂತಾರೆ. ನಾವು ಏನ್ ಮಾಡ್ಬೇಕು, ಯಾವ ದೇವರ ಶ್ರೇಷ್ಠ ಗೊಂದಲ ಮಾಡ್ಕೋಬಾರ್ದು. ಸರ್ವೇ ವೇದಾದಿ ಪರಮಾಮ ತಥಾಂಶ ಸರ್ವಾಣಿ ಜಗದ್ಗಲಂ ತ್ವಂ ವೈ ವಿಷ್ಣುಂ ಪರಮಂ ಉದಾಹರಂ. ಭಗವಂತನ ಅವೆಲ್ಲವೂ ಕೂಡ ಭಗವಂತನದ್ದೇ ನಾಮರೂಪಗಳು, ಆದ್ರಿಂದ ಅವನನ್ನೇ ಸ್ತೋತ್ರ ಮಾಡಿ ಅನ್ನತಕ್ಕಂತಹ ನಿಷ್ಠೆ ಏನಿದೆಯಲ್ಲ, ಆ ನಿಷ್ಠೆನೇ ತಂತಿ ಚೌಡಿಕೆಗೆ. ಮತ್ತೆ ಚಂದ ವಿವೇಕ ಅಂದ್ರೆ ಅದೇ ಅಲ್ವೇ? ಆದ್ರಿಂದ ಆ ನಿಷ್ಠೆಯನ್ನೇ ನಾವು ಮಾಡಿಕೊಂಡಿದ್ದೇವೆ. ಭಕ್ತಿ ರಂಗದಲ್ಲಿ ಬರ್ತಾ ಇದ್ದೇವೆ, ರಂಗ ಕಟ್ಟಿದ್ದೇವೆ, ಇಲ್ಲಿ ಗೊಂದಲ ಮಾಡ್ತಾ ಇದ್ದೇವೆ. ನಾಮಾವಳಿ ಕವಡೆ ಸರಧರಿಸಿ ಪ್ರೇಮದ ಭಂಡಾರವ ಸುರಿಸಿ ಆ ಮಹಾಜ್ಞಾನದ ಪೊತ್ತ ಪ್ರಜ್ವಲಿಸಿ ನಾಮಗೆಜ್ಜೆಯಲ್ಲಿ ಕುಣಿವೆನು ಘಲಿಸಿ ಉಧೋ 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 ಅಂತ ದೇವಿಯನ್ನ ಆ ಕೌಡಿ ಸರ ಹಾಕೊಳ್ತಾ ಇದ್ದೇವಲ್ಲ, ಯಾತಕ್ಕೆ ಕೌಡೆ ಸರ ಹಾಕೋಬೇಕು? ನಮ್ಮ ಹತ್ರ ಬಂಗಾರ.